ನೋಡಿ, ಇವರ ಬಳಿ ಅಧಿಕಾರಿಗಳು ಹೋಗಲ್ಲ, ರಾಜಕಾರಣಿಗಳು ಹೋಗಲ್ಲ, ಆದರೆ Karnataka ದಲ್ಲಿ ಕೊಲೆಗಾರರಿಗೆ ಭಯವೇ ಇದ್ದಂತಿಲ್ಲ. ಅದಕ್ಕೆ sachin panchal ಪ್ರಕರಣವೇ ಸಾಕ್ಷಿಯಾಗಿದೆ. ಆ ಹುಡುಗ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡು ಹದಿನಾರು ದಿನ ಕಳೆದರೂ ಕೂಡ ಸಂಬಂಧಪಟ್ಟವ ಯಾರ ಬಗ್ಗೆ ಹೆಸರು ಬರೆದಿದ್ದಾನೆ ಅಂತ ಗೊತ್ತಿದ್ರು ಕೂಡ, ಅವನ ಫೋಟೋಗಳು ಥಂಡಿ ಥಂಡಿಯಾಗಿ ಸಿಗ್ತಾ ಇದ್ರು ಕೂಡ ನಮ್ಮ ಸಿ ಐ ಡಿ ಪೊಲೀಸರಿಗೆ ಆಫ್ಟರ್ ಆಲ್ ಒಬ್ಬ ರಾಜು ಕಪನೂರ್ನ ಎಡೆಮುರಿ ಕಟ್ಟೋಕೆ ಸಾಧ್ಯವಾಗಿಲ್ಲ. ಕೊನೆಗೆ ಆತ ಈ ಥರ ಬಂದು ಸರಣಾಗ್ತಾ ಇದ್ದೀನಿ ಅಂತ ಹೇಳಿ ಗೂಂಡಾ ಪಡೆಗಳ ಥರ ಬಂದು ಶರಣಾಗಿದ್ದಾನೆ. ಪೊಲೀಸರ ಬಗ್ಗೆ ಶೇಮ್ ಶೇಮ್ ಹೇಳ್ತೀನಿ ಈ ಸಂದರ್ಭದಲ್ಲಿ. ನಿಮಗೆ ಆತನನ್ನು ಹೆಡೆಮುರಿ ಕಟ್ಟೋಕ್ಕಾಗಿಲ್ಲ. ನೀವು ಯಾರ್ದಾದ್ರೂ ಹೆಡೆಮುರಿ ಕಟ್ಟೋದಿದ್ರೆ ಯಾರ್ದು ಹೆಡೆಮುರಿ ಕಟ್ತೀರಿ ಗೊತ್ತಾ? ಯಾವುದೋ ಒಬ್ಬ ಸಣ್ಣ ಹುಡುಗ ಸ್ಕೂಟ್ರಲ್ಲಿ ಬೈಕಲ್ಲಿ ಸಿಗ್ನಲ್ ಜಂಪ್ ಮಾಡಿದಾಗ ಆಹಾ ನೀವು ಹುಲಿಗಳಾಗ್ಬಿಡ್ತೀರಿ. ಯಾರೋ ಒಬ್ಬ ಪಾಪದ ಹುಡುಗ ಹೆಲ್ಮೆಟ್ ಹಾಕೊಂಡು ಹೋಗ್ತಾ ಹೆಲ್ಮೆಟ್ ಹಾಕಿಲ್ಲ ಅನ್ನೋ ಕಾರಣಕ್ಕಾಗಿ ಆತನ ಮೇಲೆ ಎಗರಿ ಎಗರಿ ಬೀಳ್ತೀರಿ. ಯಾರೋ ಒಬ್ಬ ಹುಡುಗನ ಹುಡುಗಿನೋ ಒಂದು ಸೀಟ್ ಬೆಲ್ಟ್ ಹಾಕಿಲ್ಲ ಅಂತ ಹೇಳಿದಾಗ ಅವರ ವಿರುದ್ಧ ಚಲನ್ ಬರೀತೀರಿ. ಅಷ್ಟೇ ನಿಮ್ಮ ತಾಕತ್ತು. ಒಬ್ಬ ಆಫ್ಟರ್ ಆಲ್ ರಾಜು ಕಪನೂರ್ನ ಹೆಡೆಮುರಿ ಕಟ್ಟೋದಕ್ಕೆ ನಿಮಗಿಂದ ಸಾಧ್ಯ ಆಗಿಲ್ಲ, ಆತನೇ ಸರೆಂಡರ್ ಆಗಬೇಕಾಯ್ತು. ಇದು ನಮ್ಮ ವ್ಯವಸ್ಥೆಗೆ ಚಾಟಿಪೆಟ್ಟು. ಒಂದು ರಿಪೋರ್ಟ್.
sachin Panchal ಯುವ ಗುತ್ತಿಗೆದಾರ, ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡು ಕಲಬುರಗಿಯಲ್ಲಿ ಜೀವನ ಸಾಗಿಸ್ತಾ ಇದ್ದ. ಇದ್ದಕ್ಕಿದ್ದಂತೆ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದ. ಹದಿನಾರು ದಿನಗಳಿಂದ ಆರೋಪಿಗಳನ್ನ ಹುಡುಕಾಡೋಕೆ ಹೆಣಗಾಡ್ತಾ ಇದ್ದ ಸಿಐಡಿ ಪೊಲೀಸರು ಕೊನೆಗೂ ಆರು ಆರೋಪಿಗಳನ್ನ ಬಂಧಿಸಿದ್ದಾರೆ. sachin ಆತ್ಮಹತ್ಯೆ ಕೇಸ್ ಆರೋಪಿ ಅಂದರ್. ಹದಿನಾರು ದಿನಗಳ ಬಳಿಕ ಬಿಲ್ಡಪ್ ರಾಜು ಅರೆಸ್ಟ್. sachin ಆತ್ಮಹತ್ಯೆ ಕೇಸ್ನ A one Raju Kapnoor, Nandakumar Nagabhujange, R K Patil, Gorakhnath, Satish Ratnakar Dubalgundi ಸೇರಿ ಆರು ಆರೋಪಿಗಳನ್ನ ಸಿಐಡಿ ಪೊಲೀಸರು ಬಂಧಿಸಿದ್ದಾರೆ. sachin Panchal ಆತ್ಮಹತ್ಯೆ ಮಾಡಿಕೊಂಡು ಹದಿನಾರು ದಿನ ಆಗಿತ್ತು. ಆರೋಪಿಗಳನ್ನ ಬಂಧಿಸುವಲ್ಲಿ ರಾಜ್ಯ ಪೊಲೀಸರು ವಿಫಲರಾಗಿದ್ದರು. ಆದರೆ ಇವತ್ತು ಸಿಐಡಿ ನೋಟಿಸ್ ಕೊಟ್ಟು ನಾಲ್ಕು ದಿನದ ಬಳಿಕ priyank kharge ಆಪ್ತ ರಾಜು ಕಪನೂರ್ ಪ್ರತ್ಯಕ್ಷನಾಗಿದ್ದ. ಬೀದರ್ ರೈಲ್ವೆ ಪೊಲೀಸ್ ಠಾಣೆಗೆ ಬಂದ ರಾಜು ಕಪ್ನೂರ್ಗೆ ಬೆಂಬಲಿಗರ ರಾಜಮರ್ಯಾದೆ ಸಿಕ್ತು. ತನ್ನ ಮೇಲೆ ಆರೋಪ ಇದೆ ಅನ್ನೋದನ್ನು ಮರೆತ ಈ ಭೂಪ ಎದೆ ಉಬ್ಬಿಸಿಕೊಂಡು ದೌಲತ್ತಿಂದ ಠಾಣೆಗೆ ಹಾಜರಾಗಿದ್ದ.
ಹದಿನಾರು ದಿನಗಳಿಂದ ತಲೆಮರೆಸಿಕೊಂಡಿದ್ದ ಆರೋಪಿಗಳನ್ನ ಬಂಧಿಸೋಕೆ ರಾಜ್ಯ ಪೊಲೀಸರು ವಿಫಲರಾಗಿದ್ರು. ಕೊನೆಗೆ ಅವರೇ ಬಂದು ಶರಣಾಗಬೇಕಾಯ್ತು. ಮಲ್ಲಿಕಾರ್ಜುನ್ ಮರಕೆಲೆ, Republic Kannada, ಬೆಂಗಳೂರು.
ನೋಡಿ, ಇವರ ಬಳಿ ಅಧಿಕಾರಿಗಳು ಹೋಗಲ್ಲ, ರಾಜಕಾರಣಿಗಳು ಹೋಗಲ್ಲ. ಆದರೆ Karnataka ದಲ್ಲಿ ಕೊಲೆಗಾರರಿಗೆ ಭಯವೇ ಇದ್ದಂತಿಲ್ಲ. ಅದಕ್ಕೆ sachin panchal ಪ್ರಕರಣವೇ ಸಾಕ್ಷಿಯಾಗಿದೆ. ಆ ಹುಡುಗ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡು ಹದಿನಾರು ದಿನ ಕಳೆದರೂ ಕೂಡ ಸಂಬಂಧಪಟ್ಟವ ಯಾರ ಬಗ್ಗೆ ಹೆಸರು ಬರೆದಿದ್ದಾನೆ ಅಂತ ಗೊತ್ತಿದ್ರು ಕೂಡ, ಅವನ ಫೋಟೋಗಳು ಥಂಡಿ ಥಂಡಿಯಾಗಿ ಸಿಗ್ತಾ ಇದ್ರು ಕೂಡ ನಮ್ಮ ಸಿ ಐ ಡಿ ಪೊಲೀಸರಿಗೆ ಆಫ್ಟರ್ ಆಲ್ ಒಬ್ಬ ರಾಜು ಕಪನೂರ್ನ ಎಡೆಮುರಿ ಕಟ್ಟೋಕೆ ಸಾಧ್ಯವಾಗಿಲ್ಲ. ಕೊನೆಗೆ ಆತ ಈ ಥರ ಬಂದು ಶರಣಾಗ್ತಾ ಇದ್ದೀನಿ ಅಂತ ಹೇಳಿ ಗೂಂಡಾಪಡೆಗಳ ಥರ ಬಂದು ಶರಣಾಗಿದ್ದಾನೆ. ಪೊಲೀಸರ ಬಗ್ಗೆ ಶೇಮ್ ಶೇಮ್ ಹೇಳ್ತೀನಿ ಈ ಸಂದರ್ಭದಲ್ಲಿ. ನಿಮಗೆ ಆತನನ್ನು ಎಡೆಮುರಿ ಕಟ್ಟೋಕ್ಕಾಗಿಲ್ಲ. ನೀವು ಯಾರ್ದಾದ್ರೂ ಹೆಡೆಮುರಿ ಕಟ್ಟೋದಿದ್ರೆ ಯಾರ್ದು ಹೆಡೆಮುರಿ ಕಟ್ತೀರಿ ಗೊತ್ತಾ? ಯಾವುದೋ ಒಬ್ಬ ಸಣ್ಣ ಹುಡುಗ ಸ್ಕೂಟ್ರಲ್ಲಿ ಬೈಕಲ್ಲಿ ಸಿಗ್ನಲ್ ಜಂಪ್ ಮಾಡಿದಾಗ ಆಹಾ ನೀವು ಹುಲಿಗಳಾಗ್ಬಿಡ್ತೀರಿ. ಯಾರೋ ಒಬ್ಬ ಪಾಪದ ಹುಡುಗ ಹೆಲ್ಮೆಟ್ ಹಾಕೊಂಡು ಹೋಗ್ತಾ ಹೆಲ್ಮೆಟ್ ಹಾಕಿಲ್ಲ ಅನ್ನೋ ಕಾರಣಕ್ಕಾಗಿ ಆತನ ಮೇಲೆ ಎಗರಿ ಎಗರಿ ಬೀಳ್ತೀರಿ. ಯಾರೋ ಒಬ್ಬ ಹುಡುಗನ ಹುಡುಗಿನೋ ಒಂದು ಸೀಟ್ ಬೆಲ್ಟ್ ಹಾಕಿಲ್ಲ ಅಂತ ಹೇಳಿದಾಗ ಅವರ ವಿರುದ್ಧ ಚಲನ್ ಬರೀತೀರಿ. ಅಷ್ಟೇ ನಿಮ್ಮ ತಾಕತ್ತು. ಒಬ್ಬ ಆಫ್ಟರ್ ಆಲ್ ರಾಜು ಕಪನೂರ್ನ ಹೆಡೆಮುರಿ ಕಟ್ಟೋದಕ್ಕೆ ನಿಮಗಿಂದ ಸಾಧ್ಯ ಆಗಿಲ್ಲ, ಆತನೇ ಸರೆಂಡರ್ ಆಗಬೇಕಾಯ್ತು. ಇದು ನಮ್ಮ ವ್ಯವಸ್ಥೆಗೆ ಚಾಟಿಪೆಟ್ಟು. ಒಂದು ರಿಪೋರ್ಟ್.
sachin ಪಾಂಚಾಳ್ ಯುವ ಗುತ್ತಿಗೆದಾರ, ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡು ಕಲಬುರಗಿಯಲ್ಲಿ ಜೀವನ ಸಾಗಿಸ್ತಾ ಇದ್ದ. ಇದ್ದಕ್ಕಿದ್ದಂತೆ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದ. ಹದಿನಾರು ದಿನಗಳಿಂದ ಆರೋಪಿಗಳನ್ನ ಹುಡುಕಾಡೋಕೆ ಹೆಣಗಾಡ್ತಾ ಇದ್ದ ಸಿಐಡಿ ಪೊಲೀಸರು ಕೊನೆಗೂ ಆರು ಆರೋಪಿಗಳನ್ನ ಬಂಧಿಸಿದ್ದಾರೆ. sachin ಆತ್ಮಹತ್ಯೆ ಕೇಸ್ ಆರೋಪಿ ಅಂದರ್. ಹದಿನಾರು ದಿನಗಳ ಬಳಿಕ ಬಿಲ್ಡಪ್ ರಾಜು ಅರೆಸ್ಟ್. sachin ಆತ್ಮಹತ್ಯೆ ಕೇಸ್ನ A one Raju Kapnoor, Nandakumar Nagabhujange, R K Patil, Gorakhnath, Satish Ratnakar Dubalgundi ಸೇರಿ ಆರು ಆರೋಪಿಗಳನ್ನ ಸಿಐಡಿ ಪೊಲೀಸರು ಬಂಧಿಸಿದ್ದಾರೆ. sachin ಪಾಂಚಾಳ್ ಆತ್ಮಹತ್ಯೆ ಮಾಡಿಕೊಂಡು ಹದಿನಾರು ದಿನ ಆಗಿತ್ತು. ಆರೋಪಿಗಳನ್ನ ಬಂಧಿಸುವಲ್ಲಿ ರಾಜ್ಯ ಪೊಲೀಸರು ವಿಫಲರಾಗಿದ್ದರು. ಆದರೆ ಇವತ್ತು ಸಿಐಡಿ ನೋಟಿಸ್ ಕೊಟ್ಟು ನಾಲ್ಕು ದಿನದ ಬಳಿಕ priyank kharge ಆಪ್ತ raju kapnoor ಪ್ರತ್ಯಕ್ಷನಾಗಿದ್ದ. ಬೀದರ್ ರೈಲ್ವೆ ಪೊಲೀಸ್ ಠಾಣೆಗೆ ಬಂದ ರಾಜು ಕಪ್ನೂರ್ಗೆ ಬೆಂಬಲಿಗರ ರಾಜಮರ್ಯಾದೆ ಸಿಕ್ತು. ತನ್ನ ಮೇಲೆ ಆರೋಪ ಇದೆ ಅನ್ನೋದನ್ನು ಮರೆತ ಈ ಭೂಪ ಎದೆ ಉಬ್ಬಿಸಿಕೊಂಡು ದೌಲತ್ತಿಂದ ಠಾಣೆಗೆ ಹಾಜರಾಗಿದ್ದ.
ಹದಿನಾರು ದಿನಗಳಿಂದ ತಲೆಮರೆಸಿಕೊಂಡಿದ್ದ ಆರೋಪಿಗಳನ್ನ ಬಂಧಿಸೋಕೆ ರಾಜ್ಯ ಪೊಲೀಸರು ವಿಫಲರಾಗಿದ್ರು. ಕೊನೆಗೆ ಅವರೇ ಬಂದು ಶರಣಾಗಬೇಕಾಯ್ತು. ಮಲ್ಲಿಕಾರ್ಜುನ್ ಮರಕೆಲೆ, Republic Kannada, ಬೆಂಗಳೂರು.
ನೋಡಿ, ಇವರ ಬಳಿ ಅಧಿಕಾರಿಗಳು ಹೋಗಲ್ಲ, ರಾಜಕಾರಣಿಗಳು ಹೋಗಲ್ಲ. ಆದರೆ Karnataka ದಲ್ಲಿ ಕೊಲೆಗಾರರಿಗೆ ಭಯವೇ ಇದ್ದಂತಿಲ್ಲ. ಅದಕ್ಕೆ sachin panchal ಪ್ರಕರಣವೇ ಸಾಕ್ಷಿಯಾಗಿದೆ. ಆ ಹುಡುಗ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡು ಹದಿನಾರು ದಿನ ಕಳೆದರೂ ಕೂಡ, ಸಂಬಂಧಪಟ್ಟವ ಯಾರ ಬಗ್ಗೆ ಹೆಸರು ಬರೆದಿದ್ದಾನೆ ಅಂತ ಗೊತ್ತಿದ್ರು ಕೂಡ, ಅವನ ಫೋಟೋಗಳು ಥಂಡಿ ಥಂಡಿಯಾಗಿ ಸಿಗ್ತಾ ಇದ್ರು ಕೂಡ, ನಮ್ಮ ಸಿ ಐ ಡಿ ಪೊಲೀಸರಿಗೆ ಆಫ್ಟರ್ ಆಲ್ ಒಬ್ಬ ರಾಜು ಕಪನೂರ್ನ ಎಡೆಮುರಿ ಕಟ್ಟೋಕೆ ಸಾಧ್ಯವಾಗಿಲ್ಲ. ಕೊನೆಗೆ ಆತ ಈ ಥರ ಬಂದು ಶರಣಾಗ್ತಾ ಇದ್ದೀನಿ ಅಂಥೇಳಿ ಗೂಂಡಾಪಡೆಗಳ ಥರ ಬಂದು ಶರಣಾಗಿದ್ದಾನೆ. ಪೊಲೀಸರ ಬಗ್ಗೆ ಶೇಮ್ ಶೇಮ್ ಹೇಳ್ತೀನಿ ಈ ಸಂದರ್ಭದಲ್ಲಿ. ನಿಮಗೆ ಆತನನ್ನು ಎಡೆಮುರಿ ಕಟ್ಟೋಕ್ಕಾಗಿಲ್ಲ. ನೀವು ಯಾರ್ದಾದ್ರೂ ಹೆಡೆಮುರಿ ಕಟ್ಟೋದಿದ್ರೆ ಯಾರ್ದು ಹೆಡೆಮುರಿ ಕಟ್ತೀರಿ ಗೊತ್ತಾ? ಯಾವುದೋ ಒಬ್ಬ ಸಣ್ಣ ಹುಡುಗ ಸ್ಕೂಟ್ರಲ್ಲಿ ಬೈಕಲ್ಲಿ ಸಿಗ್ನಲ್ ಜಂಪ್ ಮಾಡಿದಾಗ ಆಹಾ ನೀವು ಹುಲಿಗಳಾಗ್ಬಿಡ್ತೀರಿ. ಯಾರೋ ಒಬ್ಬ ಪಾಪದ ಹುಡುಗ ಹೆಲ್ಮೆಟ್ ಹಾಕೊಂಡು ಹೋಗ್ತಾ ಹೆಲ್ಮೆಟ್ ಹಾಕಿಲ್ಲ ಅನ್ನೋ ಕಾರಣಕ್ಕಾಗಿ ಆತನ ಮೇಲೆ ಎಗರಿ ಎಗರಿ ಬೀಳ್ತೀರಿ. ಯಾರೋ ಒಬ್ಬ ಹುಡುಗನ ಹುಡುಗಿನೋ ಒಂದು ಸೀಟ್ ಬೆಲ್ಟ್ ಹಾಕಿಲ್ಲ ಅಂತ ಹೇಳಿದಾಗ ಅವರ ವಿರುದ್ಧ ಚಲನ್ ಬರೀತೀರಿ. ಅಷ್ಟೇ ನಿಮ್ಮ ತಾಕತ್ತು. ಒಬ್ಬ ಆಫ್ಟರ್ ಆಲ್ ರಾಜು ಕಪನೂರ್ನ ಹೆಡೆಮುರಿ ಕಟ್ಟೋದಕ್ಕೆ ನಿಮಗಿಂದ ಸಾಧ್ಯ ಆಗಿಲ್ಲ, ಆತನೇ ಸರೆಂಡರ್ ಆಗಬೇಕಾಯ್ತು. ಇದು ನಮ್ಮ ವ್ಯವಸ್ಥೆಗೆ ಚಾಟಿಪೆಟ್ಟು. ಒಂದು ರಿಪೋರ್ಟ್.